ಉಗ್ರಗಾಮಿಗಳನ್ನ ನನಗೆ ನಂಬಿಕೆ ಇದೆ, ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಸರಿಯಾದಂತ ಶಾಸ್ತಿಯನ್ನ ಹತ್ತಿರದಲ್ಲೇ ಮಾಡ್ತಾರೆ. ಪಾಪ ಅಮಾಯಕರು, ಪ್ರವಾಸಿಗರು, ಹೊಸ ದಂಪತಿಗಳು ಧರ್ಮವನ್ನ ಕೇಳಿ ಕೊಲ್ತಾರೆ ಅಂದ್ರೆ ಇವರು ಮೃಗಗಳಿಗೂ ಕೂಡ, ಮೃಗಗಳಿಗಾದ್ರೂ ಸ್ವಲ್ಪ ಕರುಣೆ ಇರ್ತದೆ, ಆದ್ರೆ ಇವರಿಗೆ ಕರುಣೆ ಇಲ್ಲ. ಇದು ಸಕಾಲ ನನ್ನ ಪ್ರಕಾರ, ಇದು ಸಕಾಲ ನನ್ನ ಪ್ರಕಾರ. ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಇದೆಯಲ್ಲ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಇದನ್ನ ಇದೇ ಒಂದು ಇಡೀ ವಿಶ್ವ ಇವತ್ತು ನಮ್ಮ ಪರ ಇದ್ದಾರೆ, ಈ ಅನ್ಯಾಯದ ವಿರುದ್ಧ ಇದ್ದಾರೆ, ನಮ್ಮ ದೇಶದ ಪರ ಇದ್ದಾರೆ. ಇವ್ರನ್ನ ಒದ್ದು ಆ ಪಿ ಒ ಕೆಯನ್ನ ನಾವು ಮತ್ತೆ ಮರಳು ಪಡೆಯುವಂತದ್ದು ಅವಕಾಶ ಗೊತ್ತಿಲ್ಲ, ಆದ್ರೆ ಇದು ಸಕಾಲ ಅಂತ ನಾನಂತೂ ಭಾವಿಸ್ತೇನೆ.
Sir, ಕರ್ನಾಟಕದ
We have to give them a fitting reply, befitting reply.
ಕರ್ನಾಟಕದ ಮೂರು ಜನ ಮೃತ ಮೃತ್ಯ ಮೃತ್ಯ ಮೃತರಾಗಿದ್ದಾರೆ.
ಆ ಶಿವಮೊಗ್ಗ, ನಾನು ನಿನ್ನೆ ಡೆಲ್ಲಿಯಲ್ಲೇ ಇದ್ದೆ.
ಶಿವಮೊಗ್ಗ ಮತ್ತು ಕೆಂಪೇಗೌಡ.
ಅಲ್ಲಿ ನಾನು ಕೂಡ ಗೃಹ ಸಚಿವಾಲಯ ಮತ್ತು ನಮ್ಮ ಪ್ರಹ್ಲಾದ್ ಜೋಶಿಯವರ ಆ ಒಂದು ಆ ಕಚೇರಿಯಲ್ಲೇ ಕೂತ್ಕೊಂಡು ಎಲ್ಲ ನಾವು ಮಾನಿಟರ್ ಮಾಡಿದ್ವಿ. ಮಾನಿಟರ್ ಮಾಡಿದಾಗ ನಿನ್ನೆಗೆ ಒಬ್ಬರು ಸಾವು ದೃಢಪಟ್ಟಿತ್ತು. ನಾನು ಇವತ್ತು ಬೆಳಿಗ್ಗೆ ದೆಹಲಿಯಿಂದ ಬಂದಿದ್ದೇನೆ. ಈಗ ತಾವು ಹೇಳ್ತಾ ಇದ್ರಿ ಮೂವರು ಹತರಾಗಿದ್ದಾರೆ ಅಂತೇಳಿ. ನಾನು ಆ ಕುಟುಂಬಗಳಿಗೆ ನನ್ನ ದುಃಖವನ್ನ, ನಾನು ಅವ್ರಿಗೆ ಸಾಂತ್ವನವನ್ನ, ಈ ದುಃಖವನ್ನ ಭರಿಸುವಂತ ಶಕ್ತಿ ಆ ಭಗವಂತ ನೀಡ್ಲಿ. ನಿಜವಾಗಿಯೂ ಕೂಡ ನನಗಂತೂ ನಿನ್ನೆ ಬಹಳ ಆ, ನೋವಾಗಿದೆ. ಇದು ನಮ್ಮ ಪ್ರಜಾಪ್ರಭುತ್ವದ ವಿರುದ್ಧ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಯಾವುದೇ ಈ ರೀತಿಯ ಒಂದು ಉಗ್ರಗಾಮಿಗಳು ಕೃತ್ಯ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತೇನು ಪ್ರವಾಸೋದ್ಯಮ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಅಲ್ಲಿ ಅಭಿವೃದ್ಧಿ ಆಗ್ತಾ ಇತ್ತು ಕಾಶ್ಮೀರದಲ್ಲಿ. ಅನೇಕರು ಹೂಡಿಕೆದಾರರು, ವಿದೇಶಿ ಮತ್ತು ದೇಶೀಯ ಹೂಡಿಕೆದಾರರು ಹೋಗಿ ಅಲ್ಲಿ ಆಸ್ತಿ ಪಾಸ್ತಿಯನ್ನ ಖರೀದಿ ಮಾಡಿ ಪ್ರವಾಸೋದ್ಯಮ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೂಡಿಕೆಯನ್ನ ಕೂಡ ಮಾಡ್ತಾ ಇದ್ರು. ಇಷ್ಟು ಒಳ್ಳೆ ರೀತಿಯಲ್ಲಿ ಇದು ಆಗ್ತಾ ಇದೆ ಅನ್ನೋದನ್ನ ನೋಡಿ ಈ ಪಾಕಿಸ್ತಾನ್ ಸರ್ಕಾರನೇ ನೇರವಾಗಿ ನನ್ನ ಪ್ರಕಾರ ಅವರ I S I ಮತ್ತು ಲಷ್ಕರ್ ಇ ತೋಯ್ಬಾ ಅವರೇ ಒಪ್ಕೊಂಡಿದ್ದಾರೆ.